ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಇಡೀ ದೇಶವನ್ನ ಬೆಚ್ಚಿ ಬೀಳಿಸುವಂತಹ ವಿಚಾರ, ಇಡೀ ದೇಶದ ಜನ ಹುಬ್ಬೇರಿಸುವಂತಹ ಒಂದು ವಿಚಾರ. ನರೇಂದ್ರ Modi ಅವರಿಗೆ ಸಂಬಂಧಪಟ್ಟ, Modi ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಬಹಳ ಶಾಕಿಂಗ್ ರಿಪೋರ್ಟ್ ಒಂದು ಔಟ್ ಆಗಿದೆ. ಮೊನ್ನೆಯಷ್ಟೇ Modi ಹತ್ಯೆಗೆ ಸ್ಕೆಚ್ ಆಗಿತ್ತಾ ಅನ್ನೋದೊಂದು ರಿಪೋರ್ಟ್ ಔಟ್ ಆಯಿತು. ಹೆಂಗೆಂಗೆ ಪ್ಲಾನ್ ಆಗ್ತಿದೆ, ಚೀನಾದಲ್ಲಿ Modi ಮುಗಿಸೋಕೆ C I A America ಕಳಿಸ್ಕೊಟ್ಟಿದ್ದ agent ಅಂತೆಲ್ಲ ಜೋರು ಸೌಂಡ್ ಆಗ್ತಿದೆಯಲ್ವಾ. ಅದ್ರ ನಡುವೆ ಈಗ Modi ಸರ್ಕಾರವನ್ನ ಕೀಳೋದಕ್ಕೆ ಎಂಥ ಪ್ಲಾನ್ ಆಗಿತ್ತು ಅನ್ನುವಂಥ ವಿಚಾರ ಬ್ಲಾಸ್ಟ್ ಆಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ದೇಶದ ಜನ ಎಚ್ಚೆತ್ತುಕೊಳ್ಬೇಕಾದಂಥ ಅತ್ಯಂತ ಮಹತ್ವದ ವಿಷಯ ಇದು. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಪೊಲೀಸರೇ ರೆಡಿ ಮಾಡಿರುವಂತಹ ರಿಪೋರ್ಟ್, ಕೋರ್ಟ್ನ ಮುಂದೆ ಇಟ್ಟಿರುವಂತಹ ರಿಪೋರ್ಟ್. ಪೌರತ್ವ ತಿದ್ದುಪಡಿ ಕಾಯ್ದೆ C A A ಇದನ್ನು ವಿರೋಧಿಸಿ ಎಂಥ ಪ್ರೊಟೆಸ್ಟ್ ಆಯ್ತು ನೆನಪಿದೆ, ಎಷ್ಟು ಜನರ ಜೀವ ಬಲಿಯಾಯಿತು ಅನ್ನೋದು ನೆನಪಿದೆ. ಇವತ್ತಿರುವಂತಹ ಪ್ರತಿಪಕ್ಷಗಳೆಲ್ಲ ಸಿಕ್ಕಾಪಟ್ಟೆ ವಿರೋಧಿಸಿದ್ವು. ಆದ್ರೆ ಯಾವ ಕಾರಣಕ್ಕೂ ಅದನ್ನು ಇಂಪ್ಲಿಮೆಂಟ್ ಮಾಡದೆ ಬಿಡಲ್ಲ ಅಂತ ಅಮಿತ್ ಶಾ ಅವರು ಮಾಡಿ ತೋರಿಸಿದ್ದು ಆಯ್ತು. ಅದನ್ನು ಮಾಡೇ ಮಾಡ್ತೀವಿ, ಈ ದೇಶದ ಜನರ ಹಕ್ಕನ್ನ ನಾವು ಕಿತ್ಕೊಳ್ಳಲ್ಲ, ಯಾರ ಹಕ್ಕನ್ನ ಕಿತ್ಕೊಳ್ಳೋದಲ್ಲ, ಇದು ಹಕ್ಕನ್ನ ಕೊಡುವಂತಹ ಹೆಜ್ಜೆ ಅಂತ Modi ಸರ್ಕಾರ ಹೆಜ್ಜೆಯನ್ನ ಹಿಂದಕ್ಕಿಡ್ಲಿಲ್ಲ. ಅವತ್ತು ಕೃಷಿ ಕಾಯ್ದೆ ವಿಚಾರನೇ ಬೇರೆ, ಆದ್ರೆ ಈ ಇಲ್ಲಿ ಕಾಂಪ್ರಮೈಸ್ ಇಲ್ಲವೇ ಇಲ್ಲ ಅಂತ ಇಟ್ಟ ಹೆಜ್ಜೆ ಹಿಂದಕ್ಕಿಡ್ಲಿಲ್ಲ. ಸ್ವಲ್ಪ ಡಿಲೇ ಆಯ್ತು ಅಷ್ಟೇ. ಈ C A A ವಿರೋಧಿಸಿ ಡೆಲ್ಲಿಯಲ್ಲಿ ನಡೆದಿದ್ದಂತಹ ದಂಗೆ ಏಕಾಏಕಿ ಹುಟ್ಟುಕೊಂಡಿದ್ದಲ್ಲ, ಬದಲಾಗಿ ದೇಶದ ಆಡಳಿತ ವ್ಯವಸ್ಥೆಯನ್ನು ಬದಲಾಯಿಸೋದಿಕ್ಕೆ, ಅಂದ್ರೆ ಸರ್ಕಾರ ಉರುಳಿಸೋದಿಕ್ಕೆ ರೂಪಿಸಲಾಗಿದ್ದ ಪೂರ್ವ ಯೋಜಿತ ಷಡ್ಯಂತ್ರ, ಅದಕ್ಕೊಬ್ಬ ಕೆಲಸ ಮಾಡಿದ್ದ ಮಾಸ್ಟರ್ ಮೈಂಡ್ ಕೂಡ ಈಗ ಬಟಾ ಬಯಲಾಗಿದೆ. ಇದರ ಹಿಂದೆ ಇರುವಂತಹ ಶಕ್ತಿಗಳಿಗೆ ದೇಶದಾದ್ಯಂತ ಇದೇ ರೀತಿ ಗಲಭೆ ಸೃಷ್ಟಿಸೋದಿಕ್ಕೆ ಉದ್ದೇಶವನ್ನ, ಪ್ಲಾನ್ ಅನ್ನ ಕೊಡ್ಲಾಗಿತ್ತಂತೆ. ಸುಮಾರು ಬೇರೆ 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 ಪಾಯಿಂಟ್ಗಳನ್ನ ಮಾರ್ಕ್ ಮಾಡಲಾಗಿತ್ತು. ಕರ್ನಾಟಕದ ಹೆಸರು ಇದೆ ಅಂತ ಹೇಳಲಾಗ್ತಿದೆ, ಅಂದ್ರೆ ಇಲ್ಲೂ ಗಲಭೆ ಎಬ್ಬಿಸೋದಕ್ಕೆ ಪ್ಲಾನ್ ಆಗಿತ್ತು ಅಂತ. ಈ ಮೂಲಕ C A A ಕಾಯ್ದೆ ಮುಸ್ಲಿಮರ ಮೇಲಿನ ದಾಳಿ ಅಂತ ಅಂತಾರಾಷ್ಟ್ರೀಯ ಮಟ್ಟದ Modi ಭಾರತದಲ್ಲಿ ಇಂಟಾಲರೆನ್ಸ್ ಅನ್ನ ಸೃಷ್ಟಿ ಮಾಡಿದ್ದಾರೆ, ಇದು ಮುಸ್ಲಿಮರ ಮೇಲಿನ ದಾಳಿ ಅಂತ ಬಿಂಬಿಸುವಂತಹ ಒಂದು ಭಯಂಕರ ಪ್ರಯತ್ನ ಆಗಿತ್ತು. ದೆಹಲಿ ಪೊಲೀಸರು ಅಂತ ಭಯಂಕರ ರಿಪೋರ್ಟ್ ಒಂದನ್ನ ರೆಡಿ ಮಾಡಿದ್ದಾರೆ. ಈಗ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ C A A ವಿರೋಧಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಐವತ್ತ್ ಮೂರು ಜನರ ಪ್ರಾಣ ಹೋಗಿತ್ತು. ಉಮರ್ ಖಾಲಿದ್ ಸೇರಿದಂತೆ ಹಲವರ ಬಂಧನವೂ ಆಗಿತ್ತು. ನಿರಂತರ ವಿಚಾರಣೆಯ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿ ಈಗ ಪೊಲೀಸರ ಕೈಗೆ ಸಿಕ್ಕಿದೆ. ಆರೋಪಿಗಳಿಗೆ ಜಾಮೀನು ಕೊಡಿ ಅಂತ ಅವ್ರು ಹೋಗಿದಾರಲ್ಲ, ಅರ್ಜಿ ಹಾಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಆಗ ಪೊಲೀಸರು ಯಾವ ಕಾರಣಕ್ಕೂ ಇವರನ್ನ ಮತ್ತೆ ವಾಪಸ್ ಸಮಾಜಕ್ಕೆ ಕಳಿಸಬಾರ್ದು, ಯಾಕಂದ್ರೆ ಇವರ ಉದ್ದೇಶ ಇಂಥದ್ದು ಅನ್ನೋದು ಬಟ ಬಯಲಾಗಿದೆ ಅಂತ ವಾದ ಮಾಡಿರೋದು. ದೇಶದ ಆಡಳಿತ ವ್ಯವಸ್ಥೆ ಬದಲಾಯಿಸೋದಕ್ಕೆ C A A ಹೆಸರಲ್ಲಿ ಷಡ್ಯಂತ್ರ ರೂಪಿಸಿದ್ದು, ಬೇರೆ ಶತ್ರು ರಾಷ್ಟ್ರಗಳ ಜೊತೆಗೆ ಅಥವಾ ಬೇರೆ ಬೇರೆ ನೆರೆ ರಾಷ್ಟ್ರಗಳ ಜೊತೆಗೆ ಕೈ ಜೋಡಿಸಿದ್ದು ಎಲ್ಲದಕ್ಕೂ ಸಾಕ್ಷಿ ಇದೆ. ಇಂಥವ್ರಿಗೆ ಯಾವ ಕಾರಣಕ್ಕೂ ಬೇಲ್ ಕೊಡಬಾರದು, ಇವರು ಮತ್ತೆ ಜೈಲಿಗೆ ಹೋಗಬೇಕು ಅಂತ ತಮಗೆ ಸಿಕ್ಕಿರೋ ದಾಖಲೆಗಳ ಆಧಾರದಲ್ಲಿ ಕೋರ್ಟ್ನ ಮುಂದೆ ರಿಪೋರ್ಟ್ ಇಟ್ಟು ವಾದವನ್ನು ಮಂಡಿಸ್ತಿರೋದು.
ಈ ದಂಗೆಗೆ ಸಂಬಂಧಪಟ್ಟಂತೆ ಉಮರ್ ಖಾಲಿದ್, ಶಾರ್ಜೀಲ್ ಇಮಾಮ್ ಇತರರು ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದರು. ದೆಹಲಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ನಲ್ಲಿ ಇಂತಹ ಸ್ಫೋಟಕ ಅಂಶವನ್ನ ಬಹಿರಂಗಪಡಿಸಿದ್ದಾರೆ. ಆರೋಪಿಗಳು ಜೈಲಲ್ಲಿ ಇರಬೇಕು ಅನ್ನೋದಕ್ಕೆ ತಮ್ಮದೇ ಆದಂತಹ ಕಾರಣಗಳನ್ನ, ದಾಖಲೆಗಳನ್ನ ಇಟ್ಟಿರೋದು. ದೇಶದ ಸಾರ್ವಭೌಮತ್ವ ಮತ್ತು ಅಖಂಡತೆಯ ಮೇಲೆ ನಡೆಸಿದ ವ್ಯವಸ್ಥಿತ ದಾಳಿ ಅನ್ನೋದಕ್ಕೆ ದಾಖಲೆಗಳಿವೆ, ಸಾಕಷ್ಟು ಸಾಕ್ಷಿಗಳು ಸಿಕ್ಕಿವೆ. ಅದನ್ನ ಅಫಿಡವಿಟ್ ಅಲ್ಲಿ ಸಲ್ಲಿಸ್ತಾ ಇದ್ವಿ. ಯಾವ ಕಾರಣಕ್ಕೂ ಇವರನ್ನು ಬಿಡಬಾರ್ದು, ಇವರು ಹಿಂದಿರೋರನ್ನು ಪತ್ತೆ ಹಚ್ಚಬೇಕಂದ್ರೆ ಇವರು ಜೈಲಲ್ಲೇ ಇರಬೇಕು ಅಂತ ಅವ್ರ ವಾದ. ಹೆಸರು ಕೆಡಿಸೋ ಸಂಚು. America ಅಧ್ಯಕ್ಷ ಡೊನಾಲ್ಡ್ Trump ಭಾರತಕ್ಕೆ ಭೇಟಿ ಕೊಟ್ಟ ಸಮಯದಲ್ಲೇ ಆರೋಪಿಗಳು ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸೋ ಸಂಚು ಮಾಡಿದ್ರು. ಆ ಮೂಲಕ ವಿದೇಶಿ ಮಾಧ್ಯಮಗಳಲ್ಲಿ ಹೈಪ್ ಆಗಬೇಕು ಮತ್ತು Modi ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಭಾರತದಲ್ಲಿ ಅಂತ ಜೋರು ಸದ್ದಾಗಬೇಕು. ಇದೊಂದು ಬಹಳ ಯೋಜಿತವಾದ ದಂಗೆ ಆಗಿತ್ತು. ಎಲ್ಲೆಲ್ಲಿ ಉತ್ತರ ಪ್ರದೇಶ, ಅಸ್ಸಾಂ, ಪಶ್ಚಿಮ ಬಂಗಾಳ, ಕೇರಳ, ಕರ್ನಾಟಕದಲ್ಲಿ ಇದೇ ಮಾದರಿಯ ದಂಗೆ ಎಬ್ಬಿಸೋದಿಕ್ಕೆ, ಗಲಭೆಗಳನ್ನು ಎಬ್ಬಿಸೋದಿಕ್ಕೆ ಪ್ಲಾನ್ ಆಗಿವೆ. ಅಂದ್ರೆ ಇಲ್ಲಿರುವಂತಹ ಕರ್ನಾಟಕನೇ ಎಕ್ಸಾಂಪಲ್ ತಗೊಳ್ಳಿ, ಕರ್ನಾಟಕದಲ್ಲಿರುವಂತಹ ಯಾವುದೋ ಮತಾಂಧ ಶಕ್ತಿಗಳು ಅಥವಾ ದೇಶ ವಿರೋಧಿ ಶಕ್ತಿಗಳು ಅಂಥವರ ಬ್ರೈನ್ ವಾಶ್ ಮಾಡಿ ಇಲ್ಲೊಂದು ಟೀಮ್ ಕಟ್ಟಿ ಇಲ್ಲಿ ಬೇರೆ ಬೇರೆ ಸಮಯ ಸಂದರ್ಭ ಬಳಸ್ಕೊಂಡು ದಂಗೆ ಎಬ್ಬಿಸೋದಿಕ್ಕೆ ಪ್ಲಾನ್ ಆಗಿತ್ತು. ಕರ್ನಾಟಕನೂ ಆ ಲಿಸ್ಟಲ್ಲಿತ್ತು ಅನ್ನೋದು ವೆರಿ ವೆರಿ ಶಾಕಿಂಗ್. ದಂಗೆಗಾಗಿ ಚಕ್ಕಾ ಜಾಮ್ ಅನ್ನ ಅಸ್ತ್ರವಾಗಿಸ್ಕೊಂಡಿದ್ರು. ಅಂದ್ರೆ ರಸ್ತೆ ತಡೆ ಜೋರಾಗಿ. ಉಮರ್ ಖಾಲಿದ್ ಚಕ್ಕಾ ಜಾಮ್ ಎಕ್ಸ್ಪರ್ಟ್ ಆ ಸಮಯದಲ್ಲಿ ಸಿಕ್ಕಾಪಟ್ಟೆ ಆಗಿತ್ತು. ರಸ್ತೆ ತಡಿ ತಡೆಯೋದಕ್ಕೆ ಆತನೇ ಮೂಲ ಅನ್ನೋದು ಗೊತ್ತಾಗಿದೆ. ಆತನ ಸುತ್ತ ಹೆಂಗ್ ಪ್ಲಾನ್ ಆಗಿತ್ತು ಅಂತ. ದೆಹಲಿ ಪ್ರತಿಭಟನೆ ಬೆಂಬಲ ಕೊಟ್ಟಂತ ಗುಂಪು ಈ ಷಡ್ಯಂತ್ರ ಜಾರಿಗೆ ಅಂತಾನೆ ರೆಡಿ ಆಗಿತ್ತು. ಫೋಟೋಗ್ರಾಫು ಮತ್ತೆ ಚಾಟ್ ಡೀಟೇಲ್ಸು ಎಲ್ಲ ಸಿಕ್ಕಿದೆ. ಅವರು ಬಂದಿದ್ದೇ ಸುಮ್ಮನೆ ಅದ್ರ ವಿರುದ್ಧ ಹೋರಾಟ ಮಾಡಿದ್ದಲ್ಲ, ತಮ್ಮ ಹಕ್ಕು ಕಿತ್ಕೊಳ್ತಿದ್ದಾರೆ ಅಂತ ಹೋರಾಟ ಮಾಡಿದ್ದಲ್ಲ. Modi ಸರ್ಕಾರ ಉರುಳಿಸಲೇಬೇಕು, ಬೇರೆ ಸರ್ಕಾರ ತರಬೇಕು ಅಂತಾನೆ ಇಲ್ಲಿ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಟೈ ಅಪ್ ಆಗಿದ್ದಕ್ಕೆ ಈಗ ಸಾಕ್ಷ್ಯ ಬಟಾವಯಲಾಗಿದೆ. ಪೊಲೀಸರು ಇಡ್ತಿದ್ದಾರೆ ಅದನ್ನ. ದೆಹಲಿಯ ಸೀಲಾಂಪುರದಲ್ಲಿ ನಡೆದ ರಹಸ್ಯ ಸಭೆಯಲ್ಲಿ ಸ್ಥಳೀಯ ಮಹಿಳೆಯರಿಗೆ ಚೂರಿ, ಆಸಿಡ್ ಬಾಟಲಿಗಳು, ಆಸಿಡ್ಡು, ಕಲ್ಲು, ಖಾರದ ಪುಡಿ, ಇತರೆ ಅಪಾಯಕಾರಿ ವಸ್ತುಗಳನ್ನ ಸಂಗ್ರಹಿಸಿಟ್ಕೊಳ್ಳೋದಿಕ್ಕೆ ಎಲ್ಲ ರೀತಿ ತರಬೇತಿಯಾಗಿತ್ತಂತೆ. ಖಾಲಿದ್ ಮತ್ತು ಇನ್ನಿತರರು ಈ ಆರೋಪಿಗಳು ಅರೆಸ್ಟ್ ಆದವರೆಲ್ಲ ಟ್ರೈನಿಂಗ್ ಕೊಟ್ಟಿದ್ರು. ಆತ ಬಯಸಿದ ಮಟ್ಟದಲ್ಲಿ ದಂಗೆ ಮಾಡೋಕೆ ಅವರು ಫೇಲ್ ಆದ್ರು. ಆ ಮಹಿಳೆಯರು ಅಲ್ಲಿದ್ದ ಯಾರ್ಯಾರಿಗೆ ಟ್ರೈನ್ ಆಗಿತ್ತು ಅವ್ರಿಗೆ. ಆಗ ಬಾಂಗ್ಲಾದೇಶಿ ಮಹಿಳೆಯರನ್ನ ಈತ ಕರ್ಕೊಂಡು ಬಂದಿದ್ದ ಅನ್ನೋದನ್ನ ಅಫಿಡವಿಟ್ ಅಲ್ಲಿ ಈಗ ಪೊಲೀಸರು ದಾಖಲೆ ಸಮೇತ ಸುಪ್ರೀಂ ಕೋರ್ಟ್ನ ಮುಂದೆ ಇಟ್ಟಿದ್ದಾರೆ. ಮತ್ತೊಬ್ಬ ಆರೋಪಿ ಶಾರ್ಜಿಲ್ ಇಮಾಮ್ ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಹದಿಮೂರು ಮತ್ತು ಇಪ್ಪತ್ತರ ನಡುವೆ ನಡೆದಿದ್ದಂತ ಆರಂಭಿಕ ಹಂತದ ದಂಗೆಯ ಷಡ್ಯಂತ್ರಗಾರನಾಗಿದ್ದ ಅನ್ನೋದು ಚಾಟ್ ಡೀಟೇಲ್ಸ್ ಇನ್ನಿತರ ದಾಖಲೆಗಳಲ್ಲಿ ಬಟಾ ಬಯಲಾಗಿದೆ. ಜಾಮಿಯಾ ಮಿಲ್ಲಾ ಇಸ್ಲಾಮಿಯಾ ಮತ್ತು ಅಸನ್ಸೋಲ್ ಇಲ್ಲಿ ಮಾಡಿದ ಭಾಷಣದಲ್ಲಿ ದೆಹಲಿಯ ರಸ್ತೆ ತಡೆಗೆ ಕರೆ ಕೊಟ್ಟಿದ್ದ. ಹೆಂಗಿರ್ಬೇಕು ಗಲಭೆ ಅಂದ್ರೆ Modi ಸರ್ಕಾರ ಶೇಕ್ ಆಗ್ಬೇಕು. ನೇಪಾಳದಲ್ಲಿ ಆಯ್ತಲ್ಲ, ಜೆನ್ ಝಿ ಯುವಕರು ಅವರು ಇವರು ಕಿತ್ತೆದ್ದು ಕಾರಣ ಯಾವುದೋ ಒಂದು ಹಿಡ್ಕೊಂಡು ಬರೋದು, ಆಮೇಲೆ ಅದು ಇಡೀ ಸರ್ಕಾರ ಪ್ರಧಾನಿಯನ್ನೇ ಅಟ್ಟಾಡಿಸ್ಬೇಕು ಅನ್ನೋ ತನಕ ದಂಗೆ ಮುಟ್ಟಬೇಕು. ಆದ್ರೆ ಇಂತಹ ಇಂಟೆಲಿಜೆನ್ಸ್ ರಿಪೋರ್ಟ್ ನಮ್ಮ ಭಾರತದಿಗೆ ಹೆಂಗ ಕೆಲಸ ಮಾಡ್ತಿದೆ ಅಂದ್ರೆ, ರಾಜನಾಥ್ ಸಿಂಗ್ ಅವ್ರು ಹೇಳಿದ್ದೇನು, ದೋವಲ್ ಅವ್ರು ಹೇಳಿದ್ದೇನು, ಈಗ ಯುದ್ಧ ಎಲ್ಲ ಬಂದೂಕ್ ಹಿಡ್ಕೊಂಡು ನಡೆಸೋದು ಸುಮ್ಮನೆ, ಯುದ್ಧ ಬೇರೆ ರೀತಿ ನಡೆಯುತ್ತೆ, ಯುದ್ಧದ ಅಸ್ತ್ರವೇ ಯುವಕರು. ಈಗ ನಡೀತಿರುವಂಥ ಯುದ್ಧದ ಸ್ವರೂಪ ಏನು ಅನ್ನೋದನ್ನ ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಮತ್ತು ಅದನ್ನ ತುಂಬಾ ಚೆನ್ನಾಗಿ ಎದುರಿಸ್ತಿದ್ದೀವಿ, ಬಗ್ಗಿಸ್ತಿದ್ದೀವಿ ಅನ್ನುವಂಥ ಮಾತನ್ನ ದೋವಲ್ ಹೇಳಿದ್ರು ಯಾವತ್ತೋ. ajithdoval ಇದ್ರ ಬಗ್ಗೆ ತುಂಬಾ ಅಲರ್ಟ್ ಆಗಿದ್ದಾರೆ. ರಾಜನಾಥ್ ಸಿಂಗ್ ಅವರು ಕೂಡ ಇದ್ರ ಬಗ್ಗೆ ಬಹಳಷ್ಟು ಬಾರಿ ಅಬ್ಬರಿಸಿದ್ರು. ಸೊ Modi ಸರ್ಕಾರ ಹಂತ ಹಂತದಲ್ಲೂ ದುಷ್ಟ ಶಕ್ತಿಗಳ ನಿಗ್ರಹ ಮಾಡ್ಕೊಂಡು ಬರದೇ ಇದ್ದಿದ್ರೆ, ಒಳಗಿನ ಕುಕೃತ್ಯಗಳನ್ನ ಮಟ್ಟ ಹಾಕೊಳ್ತಾ ಬರದೇ ಇದ್ದಿದ್ರೆ ಇವತ್ತು ನೇಪಾಳದಲ್ಲಾದ ಪರಿಸ್ಥಿತಿ, ನೇಪಾಳದಲ್ಲಿ ಯಾಕೆ ತುಂಬಾ ಸ್ಟ್ರಾಂಗ್ ಆಗಿರೋ ರಾಷ್ಟ್ರಗಳಲ್ಲೇ ಆಗಿವೆ ಇಂತಹ ದಂಗೆಗಳು. ಇನ್ನು ಅಮೆರಿಕದಲ್ಲಿ ಏನ್ ಕಡಿಮೆ ಆಗಿದೆಯಾ ದಂಗೆ? Trump ಬೇರೆ ರಾಷ್ಟ್ರದ ಯುದ್ಧ ನಿಲ್ಸಕ್ ಹೋಗ್ತಾರೆ, ಅವರ ರಾಷ್ಟ್ರದಲ್ಲಿಯೇ ಕಡಿಮೆ ಆಗಿಲ್ಲ. ಎಷ್ಟು ಲಕ್ಷ ಲಕ್ಷ ಜನ ಬೀದಿಗಿಳಿದು ನೋ ಕಿಂಗ್ಸ್ ಅನ್ನುವಂಥ ಪ್ರತಿಭಟನೆ ಮಾಡಿಲ್ವಾ? ಅರಾಜಕತೆ ಸೃಷ್ಟಿಸುವಂಥ ಪ್ರಯತ್ನ ಸಿಕ್ಕಾಪಟ್ಟೆ ಆಗ್ತಿರತ್ತೆ. ಭಾರತದಲ್ಲಿ ಆ ರೀತಿ ಭಯಂಕರವಾದ ಪ್ರಯತ್ನ ಆಗಿತ್ತು ಮತ್ತು ನಿರಂತರವಾಗಿ ಆ ಪ್ರಯತ್ನ ಆಗ್ತಿದೆ ಅನ್ನೋದಕ್ಕೆ ಸಾಕ್ಷಿಗಳು ಸಿಕ್ಕಿವೆ ಈಗ. ಆಮೇಲೆ ಜಾಮಿಯಾ ಮತ್ತೆ ಜೆ ಎನ್ ಯು ವಿದ್ಯಾರ್ಥಿಗಳಿಗೆ ರಸ್ತೆ ತಡೆಗೆ ಪ್ರೋತ್ಸಾಹಿಸಿದ್ದ ಅನ್ನೋದು ಗೊತ್ತಾಗ್ತಿದೆ. ಆತ ಕರಪತ್ರ ಹಂಚ್ತಾ ಇದ್ದ ಮೂಲಭೂತವಾದಿ ಗುಂಪುಗಳ ಜೊತೆಗೂ ಸಂಪರ್ಕದಲ್ಲಿದ್ದ ಅನ್ನೋದು ಗೊತ್ತಾಗಿದೆ. ಕೋಮುಗಲಭೆ ಪ್ರಚೋದನೆ ನೀಡುವಂಥ ಕರಪತ್ರ ಹಂಚ್ತಾ ಇದ್ದ ಕೆಲವು ಮೂಲಭೂತವಾದಿ ಸಂಘಟನೆಗಳ ಲಿಂಕು ಇತ್ತು ಈ ಒಂದು ಕೆಲಸದಲ್ಲಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡಿದ್ದ ಭಾಷಣದಲ್ಲಿ ಮುಸ್ಲಿಂ ಬಾಹುಳ್ಯವಿರುವ ಪ್ರದೇಶಗಳನ್ನ ದೇಶದಿಂದ ಪ್ರತ್ಯೇಕಿಸೋ ರೀತಿಯಲ್ಲೂ ಕೂಡ ಪ್ಲಾನು ಅಂಥ ಸಂದೇಶಗಳನ್ನೆಲ್ಲ ರವಾನಿಸಲಾಗಿತ್ತು. ಒಟ್ಟಿನಲ್ಲಿ ಏಳ್ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು, ಐವತ್ತ್ ಮೂರು ಜನ ಅಮಾಯಕರು ಪ್ರಾಣ ಕೊಟ್ಟಿದ್ರು. ಈ ಸಂಬಂಧ ಖಾಲಿದ್, ಇಮಾಮ್, ಗುಲ್ಫಿಶಾ ಫಾತಿಮಾ, ಮೀರಂ ಹೈದರ್ ಮತ್ತಿತರರನ್ನ ಯು ಎ ಪಿ ಎ ಕಾನೂನು ವಿರೋಧಿ ಚಟುವಟಿಕೆಗಳ ತಡೆ ಕಾಯ್ದೆ ಅಡಿಯಲ್ಲಿ ಬಂಧಿಸಲಾಗಿದೆ. ಇವರ ಜಾಮೀನು ಕೊಡ್ಬೇಕಂತೆ. ಈಗ ಜಾಮೀನಲ್ಲ, ಇವರ ಹಿಂದಿನ ಸೀಕ್ರೆಟ್ಸ್ ಅನ್ನ ತೆಗಿಬೇಕು ಅಂತ ಪೊಲೀಸರು ಸಾಕ್ಷಿ ಇಟ್ಟಿದ್ದಾರೆ. ಸೊ ದೇಶದ ಒಳಗಡೆ ಏನ್ ನಡೀತಿದೆ ಅನ್ನೋದಕ್ಕೆ ಸಿಗ್ತಾ ಇದೆ ನೋಡಿ. ಅಲ್ಲಿ ನೋಡಿದ್ರೆ ಚೀನಾದಲ್ಲಿ ನರೇಂದ್ರ Modi ಹೊಡಿಬೇಕು ಅಂತ ಒಬ್ಬ ಸಿಕ್ಕಾಪಟ್ಟೆ ಸೀನಿಯರ್ ಅಫಿಷಿಯಲ್ನ C I A ಕಳಿಸ್ಕೊಟ್ಟಿತ್ತು ಅನ್ನುವಂಥ ವಿಚಾರ ಬ್ಲಾಸ್ಟ್ ಆಯ್ತು. ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ, Russia ದ ಏಜೆನ್ಸಿಗಳೆಲ್ಲ ಸೇರ್ಕೊಂಡು Modi ಜೀವವನ್ನ ಅವತ್ತು ಕಾಪಾಡಿದ್ದೇ ಒಂದು ಭಯಂಕರ ಕಾರ್ಯಾಚರಣೆ ಅಂತಾನೆ ಸದ್ದಾಗ್ತಿದೆ. ಪುಟಿನ್ ಅಷ್ಟು ಹೊತ್ತು Modi ಅವ್ರಿಗಾಗಿ ಹೋಟೆಲ್ ಹೊರಗಡೆ ಕಾದು ನಿಂತು ಕಾರಲ್ಲಿ ಕರ್ಕೊಂಡು ಬಂದು ಗಂಟೆಗಟ್ಟಲೆ ಕೂರಿಸ್ಕೊಳ್ತಾರೆ. ಅವತ್ತೇನೋ ನಡೆದು ಹೋಗ್ಬೇಕಿತ್ತು ಅನ್ನೋ ವಿಷಯ ಬಂತು. ಮಾತೆತ್ತಿದ್ರೆ Trump ಹೇಳ್ತಾರೆ, Modi career ಹಾಳು ಮಾಡಕ್ಕೆ ಇಷ್ಟ ಇಲ್ಲ, ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್ ಗಾಯ್, ಅಷ್ಟೇ ಟಫ್ ಅಂತ ಪದೇ ಪದೇ ಊರ್ಕೊಳ್ಳೋದನ್ನ ನೋಡ್ತಿದೀವಿ. ಅಮೆರಿಕಾವನ್ನ ಭಾರತ ಇವತ್ತು ಕಟ್ ಹಾಕಿರುವ ರೀತಿ America ಕನಸಲ್ಲೂ ಊಹಿಸ್ಕೊಂಡಿರ್ಲಿಲ್ಲ ಭಾರತ ಈ ರೀತಿ ಸೆಡ್ ಹೊಡೆಯತ್ತೆ ತನಗೆ. ತಾನು ಟ್ಯಾರಿಫ್ ಹಾಕಿದ ಮೇಲೂ ಇಪ್ಪತ್ನಾಲ್ಕು ರಾಷ್ಟ್ರಗಳ ಜೊತೆಗೆ ವಾಣಿಜ್ಯ ವ್ಯಾಪಾರ ಒಪ್ಪಂದ ಮಾಡಿಕೊಂಡು ಈ ರೀತಿಯಲ್ಲಿ America ಲೆಕ್ಕಕ್ಕೆ ಇಲ್ಲ ಅನ್ನೋ ಥರ ಸೆಡ್ ಹೊಡೆಯತ್ತೆ ಅಂತ. ಇವಾಗ ಮತ್ತೆ ಟ್ರೇಡ್ ಡೀಲ್ ಆಗತ್ತೆ ಆಗತ್ತೆ ಅಂತ ಅವರೇ ಹೇಳ್ತಿದ್ದಾರೆ. ಯಾರಿಗೆ ಅವಶ್ಯಕತೆ ಇದೆ ಅನ್ನೋದು ಈಗ ಗೊತ್ತಾಗ್ತಿದೆ ಜಗತ್ತಿಗೆ. ಭಾರತ ತಲೆ ಕೆಡಿಸ್ಕೊಳ್ತಿಲ್ಲ, Russia ದ ಜೊತೆಗೆ ನಮ್ಮ ಮಾತುಕತೆ ಒಡಂಬಡಿಕೆ ಎಲ್ಲ ಹೆಚ್ಚಾಗ್ತಿದೆ. ನಮಗೀಗ ಯುದ್ಧ ವಿಮಾನಗಳ ತಯಾರಿಕೆ, ನಮ್ಮ ಬೇರೆ ವಿಮಾನಗಳ ತಯಾರಿಕೆ ಇಲ್ಲೇ ಮಾಡೋದಕ್ಕೆ Russia ಜೊತೆ ಒಡಂಬಡಿಕೆ ಆಗ್ತಿರೋದಿರಬಹುದು. ಬೇರೆ ಬೇರೆ ಘಟಕಗಳನ್ನು ಅಲ್ಲಿ ಯೂರಿಯಾ ಸಂಬಂಧಪಟ್ಟಂತೆ ಬೇರೆ ಬೇರೆ Russia ದಲ್ಲಿ ಹೂಡಿಕೆ ಮಾಡ್ತಿರೋದು, ಪ್ಲಾಂಟ್ಸ್ ಎಲ್ಲ ತಲೆ ಎತ್ತೋದಿರಬಹುದು. ನಾವು ಅಲ್ಲಿ, ಅವ್ರು ಇಲ್ಲಿ, ಇನ್ನೂ ಸ್ಟ್ರಾಂಗ್ ಆಗ್ತಿದೆ ನಮ್ಮ ಸಂಬಂಧ, ಇನ್ನೂ ಜಾಸ್ತಿ ಬೈ ಮಾಡ್ತೀವಿ ನಾವು, don't care, ನಮ್ಗೆ ಇನ್ನೂ ಲಾಭನೇ ಆಗ್ತಿದೆ America ಮಾಡ್ತಿರೋದ್ರಿಂದ, ನಮ್ಗೆ ಆಫರ್ಸ್ ಜಾಸ್ತಿ ಸಿಗ್ತಾ ಇದ್ದಾವೆ. ನಮ್ಮ ಜೊತೆ ಟ್ರೇಡ್ ಡೀಲ್ ಮಾಡೋರು ರೂಪಾಯಲ್ಲಿ ವ್ಯವಹರಿಸಿ ಅನ್ನುವಂಥ ಸ್ಟೆಪ್ ಅನ್ನು ಭಾರತ ತಗೊಳ್ತಿದೆ. ಸೊ ಇದು ನಿಧಾನಕ್ಕೆ ಅಮೆರಿಕಾಗೆ ಬುಡಾಲುಗಿಸುವಂತಹ ಸ್ಟೆಪ್. ಇದನ್ನೆಲ್ಲ ಮಾಡ್ತಾರೆ Modi ಅನ್ನೋದೇ. ಈಗ Modi ಇದ್ರೆ ನಮಗೆ ಉಳಿಗಾಲ ಇಲ್ಲ ಅನ್ನೋ ತನಕ ಶತ್ರುಗಳನ್ನ ನಡುಗಿಸ್ತಾ ಇದೆ. ಸೊ ಡೈರೆಕ್ಟ್ Modi ನಾದ್ರೂ ಹೊಡಿಬೇಕು, ಸರ್ಕಾರನಾದ್ರೂ ಬೀಳಿಸ್ಬೇಕು ಅಂತ ಒಳಗಿನ ಶಕ್ತಿಗಳ ಜೊತೆಗೆ ಹೊರಗಿನ ದುಷ್ಟ ಶಕ್ತಿಗಳು ಕೈ ಜೋಡಿಸಿ ರಾಷ್ಟ್ರದಲ್ಲಿ ಏನನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಜನ ಅಲರ್ಟ್ ಆಗಿದ್ರೆ ಸಾಕು, ಬೇರೆ ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಮ್ಮ ರಕ್ಷಣಾ ಪಡೆಗಳು, ಇಂಟೆಲಿಜೆನ್ಸು ಎಲ್ಲ ಇವತ್ತು ಅದಕ್ಕೆ ಸಮರ್ಪಕವಾಗಿ ತಯಾರಾಗಿ ಅತ್ಯಂತ ಸಮರ್ಥವಾಗಿ ನಿಭಾಯಿಸ್ತಿದೆ ಪರಿಸ್ಥಿತಿಯನ್ನ ಕಾಲ ಕಾಲಕ್ಕೂ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.